ಜೋಳ ಖರೀದಿಯ ಹಣವನ್ನು ಕೂಡಲೇ ಬಿಡುಗಡೆ ಮಾಡುವಂತೆ ಕೋರಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದ ವತಿಯಿಂದ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. 2023-24ನೇ ಸಾಲಿನ ಮುಂಗಾರು ಬೆಳೆಯ ಜೋಳ ಮಾರಾಟದ ಹಣವು ರೈತರ ಖಾತೆಗೆ ಜಮೆ ಆಗದೇ ಇರೋದ್ರಿಂದ ರೈತರು ಆತಂಕದಲ್ಲಿದ್ದಾರೆ. ಈಗಾಗಲೇ ಮುಂಗಾರು ಆರಂಭಗೊಂಡಿದ್ದು ರೈತರು ಬೀಜ ಉತ್ತಲು, ಬಿತ್ತಲು, ಔಷಧಿ, ರಾಸಾಯನಿಕ ಗೊಬ್ಬರ ಖರೀದಿಸಲು ರೈತರ ಬಳಿ ಹಣವಿಲ್ಲದೆ ಕಂಗಾಲಾಗಿದ್ದಾರೆ. ಹಾಗಾಗಿ ತಾಲೂಕಿನ ರೈತರ ಪರವಾಗಿ ಇನ್ನು ಕೆಲವೇ ದಿನಗಳಲ್ಲಿ ರೈತರ ಖಾತೆಗೆ ಹಣ ವರ್ಗಾವಣೆ ಮಾಡಿ ರೈತರ ಹಿತ ಕಾಯಬೇಕು. ಜೊತೆಗೆ ನರೇಗಾ ಯೋಜನೆ ಮತ್ತು ವೃದ್ಧಾಪ್ಯ ಯೋಜನೆ ಹಣ, ವಿಧವಾ ವೇತನ, ಗೃಹಲಕ್ಷ್ಮಿ ಹಣ ಸಹ ಬ್ಯಾಂಕಿನಲ್ಲಿ ತಡೆ ಹಿಡಿದು ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ಕಿರುಕುಳ ನೀಡುತ್ತಿದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಬೇಕು. ನಿರ್ಲಕ್ಷ್ಯ ಮಾಡಿದಲ್ಲಿ ತಮ್ಮ ಕಚೇರಿ ಎದುರು ಉಗ್ರ ಹೋರಾಟ ಹಾಗೂ ಧರಣಿ ಸತ್ಯಾಗ್ರಹಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಮನವಿ ಮೂಲಕ ಎಚ್ಚರಿಸಿದ್ದಾರೆ. Venkatesha Naik, NKS TV4, Sindhanur.
ವಿನಂತಿಸುವುದೇನೆಂದರೆ ಅಭ್ಯಾಸವೆಂದರೆ 2023-24ನೇ ಸಾಲಿನ ಮುಂಗಾರು ಬೆಳೆಯ ರೈತರು ಬೆಳೆದ ಜೋಳವನ್ನು ಖರೀದಿ ಕೇಂದ್ರದಲ್ಲಿ ಸರ್ಕಾರದ ವತಿಯಿಂದ ನಿಗದಿ ಬೆಲೆಯಲ್ಲಿ ಖರೀದಿಸಿದ್ದು ಸುಮಾರು ಮೂರ್ನಾಲ್ಕು ತಿಂಗಳಿಂದ ಮೂರ್ನಾಲ್ಕು ತಿಂಗಳು ಮಾಸಿದರೂ ಇನ್ನೂ ಇದುವರೆಗೂ ರೈತರ ಖಾತೆಗೆ ಜೋಳದ ಹಣವು ಜಮಾವಾಗಿರುವುದಿಲ್ಲ. ಈ ಸಾಲಿನ ಜೋಳ ಖರೀದಿ ಕೇಂದ್ರದ ಸಮಯವೂ ಸಹ ತಡವಾಗಿ ಆರಂಭಿಸಿ ರೈತರಿಗೆ ಅನನುಕೂಲವಾದ ವಾತಾವರಣ ಸೃಷ್ಟಿಯಾಗಿದ್ದು ರೈತರು ಆತಂಕದಲ್ಲಿದ್ದಾರೆ. ಮುಂದುವರೆದು ಈಗಾಗಲೇ ಮುಂಗಾರು ಆರಂಭಗೊಂಡಿದ್ದರೂ ರೈತರು ಉತ್ತಮ ಉತ್ತಮ ಬೆಳೆ ಬೆಳೆಯಲು ರೈತರ ಬಳಿ ಹಣವಿಲ್ಲ. ಹಣ ಇಲ್ಲದಿರುವುದು ಬೃಹತ್ವೆಂದರೆ ಖಾಲಿ ಹೊಲಗಳನ್ನು ನೋಡಿ ಮನೆಗೆ ಬರುವ ಸ್ಥಿತಿ ನಿರ್ಮಾಣವಾಗಿದೆ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಸಾಲ ಸೂಲ ಮಾಡಿ ಬೆಳೆದ ಜೋಳವನ್ನು ಸರ್ಕಾರದ ಮೂಲ ಬೆಲೆಗೆ ಮಾರಿ ಹಣವನ್ನು ಕಾಯುತ್ತಾ ಕುಳಿತಿರುವುದು ವಿಪರ್ಯಾಸದ ಸಂಗತಿ. ಮುಂಗಾರು ಬೆಳೆಯು ಆರಂಭದಿಂದ ರೈತರು ತಮ್ಮ ಬಿತ್ತನೆಯ ಕಾರ್ಯ ಮಾಡಲು ಬೀಜ, ಔಷಧಿ, ರಾಸಾಯನಿಕ ಗೊಬ್ಬರ ಖರೀದಿ ಕೇಂದ್ರಕ್ಕೆ ಖರೀದಿಸಲು ಹಣವಿಲ್ಲದೆ ಕಂಗಾಲು ಆಗಿದ್ದಾರೆ. ದೇವರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲವೆನ್ನುವಂತೆ ನಾಣ್ಣುಡಿಯ ಸ್ಥಿತಿ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಹಾಗೆಯೇ ತಾಲೂಕಿನ ರೈತರು ಪರವಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೆಲವೇ ದಿನಗಳಲ್ಲಿ ರೈತರ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡಿದ ರೈತರು ಹಿತವನ್ನು ಕಾಯಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ನರೇಗಾ ಯೋಜನೆ ಮತ್ತು ವೃದ್ಧಾಪ್ಯ ಯೋಜನೆಯ ದುಡ್ಡು ಮತ್ತು ವಿಧವಾ ವೇತನ, ಗೃಹಲಕ್ಷ್ಮಿ ಹಣವನ್ನು ರೈತರ ತಡೆ ಹಿಡಿದು ರೈತರಿಗೆ SBI bank ಮತ್ತು PKC ಬ್ಯಾಂಕಿನ ಮ್ಯಾನೇಜರು ಸಿಬ್ಬಂದಿಗಳು ಕಿರುಕುಳ ನೀಡುತ್ತಿದ್ದಾರೆ. ಈ ಎಲ್ಲಾ ಸಮಸ್ಯೆಗಳನ್ನು ಆದಷ್ಟು ಬೇಗನೆ ನಿವಾರಿಸಿ ರೈತರಿಗೆ ಅನಾನುಕೂಲ ವಾತಾವರಣ ನಿರ್ಮಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ.